ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಕಿರಣ ಆ ಕಡೆ ಈ ಕಡೆ ಇಟ್ಬಿಟ್ಟಿರ್ತಾನೆ, ಅದನ್ನೆಲ್ಲ ಸೆಟಪ್ ಮಾಡೋದೇ ನಂಗೊಂದು ಕೆಲಸ. ನಂಗೆ ದೇವ್ರು ಎಷ್ಟು ಇಂಪಾರ್ಟೆಂಟೇ ನನಗೆ ಇವರಿಬ್ಬರು ಅಷ್ಟೇ ನನಗೆ ಇಂಪಾರ್ಟೆಂಟು. ಕೆಲಸ ಇದೆ ಅಂತ ಕೂರಿಸ್ಬಿಟ್ಟು ಹೋಯ್ತು, ಒನ್ ಅವರ್ ಆದರೂ ಬರಲೇ ಇಲ್ಲ. ನಾನು ಕೆಳಗಿರೋ ನೇಮ್ ಅಪ್ಪಾಜಿ ಅನ್ನೋದನ್ನು ತೆಗಿಬೇಕು ಅಂತ ಅಂದ್ಕೊಂಡ್ವಿ. ಸರ್ವೆ ಮಾಡಿಕೊಟ್ರು. ಈ ಜಲ್ಲಿನ ಯಾರೋ ರೋಡ್ ಮಾಡೋರು ಹಾಕಿದಾರಂತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ವಾರ ಮಾಡಬೇಕು. ನಾನು ಎವ್ರಿ ಡೇ ಐದು ಗಂಟೆಗೆ ಎದ್ದೇಳೋದು. ಐದು ಗಂಟೆಗೆ ನನಗೆ ಎಚ್ಚರ ಆಗಿಬಿಡುತ್ತೆ. ಯಾಕೋ ಗ್ಯಾಸ್ಟ್ರಿಕ್ ಆಗಿಬಿಟ್ಟಿತ್ತು, ಸ್ವಲ್ಪ ದಿನದಿಂದ ಸರಿಯಾಗಿ ಊಟ ಮಾಡಿದೆ, ಹಾಗಾಗಿ ಇನ್ನೂ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೀನಿ. ಎವ್ರಿ ಡೇ ಫೈವ್ ಓ ಕ್ಲಾಕ್ಗೆ ಎಚ್ಚರ ಆಗಿಬಿಡುತ್ತೆ. ನಂಗೆ ಸ್ವಲ್ಪ ಥಂಡಿ ಆಗಲ್ಲ, ಹಾಗಾಗಿ ಸಿಕ್ಸ್ ಸಿಕ್ಸ್ ತರ್ಟಿವರೆಗೂ ನಾನು ಆಚೆನೇ ಹೋಗಲ್ಲ. ಒಳಗಡೆ ಏನೇನು ಕೆಲಸ ಇದೆ ಅದನ್ನೆಲ್ಲ ನಾನು ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಮುಗಿಸ್ಕೊಂಡು ಪೂಜೆನೂ ಮುಗಿಸ್ಕೊಂಬಿಡ್ತೀನಿ. ನಾನು ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ ಇಷ್ಟು ವಾರ ವಾರ ಮಿಸ್ ಮಾಡೋದಿಲ್ಲ ನಾನು. ಸೊ ನಾನು ಯಾವಾಗ ಒಂದು ಹತ್ತು ವರ್ಷದಿಂದ ಕೆಲ್ಸಕ್ಕೆ ಹೋಗೋಕೆ ಶುರು ಮಾಡಿದೆ, ಆಗಿಂದನೂ ನಾನು ಫೈವ್ ಓ ಕ್ಲಾಕ್ ಎಚ್ಚರ ಆಗಿಬಿಡುತ್ತೆ. ಓ ಎದ್ದ ತಕ್ಷಣ ನಾನು ಫಸ್ಟು ಮನೆ ಒಳಗಿರೋ ಅಟ್ಮಾಸ್ಫಿಯರ್ನ ನಾನು ಫಸ್ಟು ನೀಟಾಗಿ ಇಟ್ಕೊತೀನಿ. ನನಗೆ ಮನೆ ಮನೆ ಡೆಕೋರ್ ಮಾಡೋದು, ಮನೆ ಕ್ಲೀನಿಂಗ್ ಮಾಡೋದಂದರೆ ನನ್ಗೆ ಅವಾಗ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ. ಸೊ ಹಾಗಾಗಿ ಎದ್ದ ತಕ್ಷಣ ನಾನು ಮಾಡೋದು ಹೆಂಗೆ ಅಂದರೆ, ನನಗೆ ಮನೆ ಫಸ್ಟ್ ನೀಟಾಗಿ ಇದ್ಬಿಡಬೇಕು. ಹಾಗಾಗಿ ಫೈವ್ ಓ ಕ್ಲಾಕಿಂದ six o'clock one hour ಮನೆ ಎಷ್ಟೇ ನೀಟಾಗಿದ್ರೂ ನಾನು ಯಾವುದು ಒಂದು ಆ ಕಡೆ ಈ ಕಡೆ ಒಂದು ಸಾಮಾನು ಆ ಕಡೆ ಈ ಕಡೆ ಹೋಗೋಕ್ಕೆ ನಾನು ಬಿಡಲ್ಲ. ಸೊ ಇದು ಒಂದು ಐಟಮ್ ಇಲ್ಲಿ ಇರಬೇಕು ಅಂದರೆ ನಾನು ಅಲ್ಲೇ ನಾನು ಐಟಮ್ಸ್ ನನಗೆ ಅಲ್ಲಿದೆ ಅಂತ ನನ್ನ ಮೈಂಡಲ್ಲಿ ಫಿಕ್ಸ್ ಆದರೆ ಅಲ್ಲೇ ಇರಬೇಕದು. ಸೊ ಹಾಗಾಗಿ ನಾನು ಅದನ್ನು ಅಲ್ಲಲ್ಲೇ ಎದ್ದ ತಕ್ಷಣ ಕಿರಣ ಆ ಕಡೆ ಈ ಕಡೆ ಇಟ್ಬಿಟ್ಟಿರ್ತಾನೆ, ಅದನ್ನೆಲ್ಲ ಸೆಟಪ್ ಮಾಡೋದೇ ನಂಗೊಂದು ಕೆಲಸ. ಅದೆಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸ್ಕೊಂಡು ಪೂಜೆಗೆ ಅಂತ ಕೂರ್ತೀನಿ. ನಾನು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಅಷ್ಟೇ, ನಾನು ಮನೆ ಕೆಲಸದಿಂದ ಹಿಡಿದು ಪ್ರತಿಯೊಂದೂ ಅಷ್ಟೇ, ನಾನು ಟಿಫನ್ ಮಾಡೋದು ಅಷ್ಟೇ, ಪೂಜೆ ಆದಮೇಲೆ ಅಡುಗೆ ಮಾಡೋದನ್ನು ನಾನು ಇಟ್ಕೊಳ್ಳಲ್ಲ. ಸೊ ಎ ಟು ಝೆಡ್ ಎಲ್ಲ ಮುಗಿಸಿ ಅಡುಗೆನೂ ಮಾಡಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಪೂಜೆ ಮಾಡೋದು. ಯಾಕೆ ಅಂದರೆ ನಾನು ಪೂಜೆ ಮಾಡೋಕ್ಕೆ ಕೂತ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ನಾನು ಮ್ಯಾಕ್ಸಿಮಮ್ ನನಗೆ ಅರ್ಧ ಗಂಟೆ ಬೇಕೇ ಬೇಕು. ನಾನು ಅಯ್ಯೋ ಬೇಗ ಬೇಗ ಪೂಜೆ ಮುಗಿಸ್ಬಿಡೋಣ, ಆಮೇಲೆ ಆ ಕೆಲಸ ಪೆಂಡಿಂಗ್ ಇದೆ ಆ್ಯಂಡ್ ಟಿಫನ್ ಮಾಡೋದು ಪೆಂಡಿಂಗ್ ಇದೆ, ಅಡುಗೆ ಮಾಡೋದು ಪೆಂಡಿಂಗ್ ಇದೆ, ಅದನ್ನೆಲ್ಲ ನಾನು ಇಟ್ಕೊಳ್ಳೋದೇ ಇಲ್ಲ. ಕಿರಣಂಗೆ ಮಾತ್ರ ಟೀ ಕುಡಿಯೋ ಅಭ್ಯಾಸ ಇದೆ ಮಾರ್ನಿಂಗ್ ಟೈಮು. ಅವನಿಗೆ ಟೀ ಮಾಡಿ ಕೂಡ ಇಟ್ಬಿಟ್ಟು ಫ್ಲಾಸ್ಕಲ್ಲಿ ನಾನು ಬ್ರೇಕ್ಫಾಸ್ಟ್ಗೆ ತರಕಾರಿ ಪಲಾವ್ ಮಾಡಿದ್ದೆ, ಅದನ್ನು ಮಾಡಿ ಅದನ್ನು ಕೂಗಿದ ತಕ್ಷಣವೇ ನಾನು ಸ್ನಾನಕ್ಕೆ ಹೋಗ್ತೀನಿ. ಯಾಕೆಂದರೆ ಅದು ಪ್ಲೆಸರ್ ಹೋಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ಓ ನಾನು ಅಮ್ಮನ ಮತ್ತು ಅಜ್ಜಿ, ಅಜ್ಜಿ ಅಂದರೆ ನಮ್ಮಮ್ಮನ ತಾಯಿ. ಸೊ ಅವರಿಬ್ಬರನ್ನು ನಾನು ದೇವ್ರ ಮನೆಯಲ್ಲೇ ಇಟ್ಕೊಂಡಿದ್ದೇನೆ. ಅವರಿಂದನೇ ನಾನಿವತ್ತು ಈ ಲೆವೆಲ್ಗಿರೋದು. ಸೊ ಈ ಏನಿದೆ ಈ ಬ್ಲೂ ಕಲರ್ ಸ್ಯಾರಿ ಅವ್ರು ನಮ್ಮ ತಾಯಿ, ಗ್ರೀನ್ ಕಲರ್ ಸ್ಯಾರಿ ಬಂದು ನಮ್ಮ ಅಜ್ಜಿಯವರು. ನಮ್ಮ ಅಜ್ಜಿ ನಮ್ಮಮ್ಮ ತುಂಬ ಚೆನ್ನಾಗಿರ್ಬೇಕಂತ, ಒಬ್ಬಳೇ ಮಗಳು ನಮ್ಮಮ್ಮ ಕೂಡ, ನಮ್ಮಮ್ಮನ ರಾಣಿ ಥರ ಸಾಕಿದರು. ನಮ್ಮಮ್ಮ ನನ್ನನ್ನು ಕೂಡ ಹಾಗೇ ಸಾಕಿದರು. ಸೊ ಅವರಿಬ್ಬರನ್ನು ನಾನು ಕಳ್ಕೊಂಡಿದ್ದೀನಿ. ಸೊ ನಂಗೆ ದೇವ್ರು ಎಷ್ಟು ಇಂಪಾರ್ಟೆಂಟು, ನನಗೆ ಇವರಿಬ್ಬರು ಅಷ್ಟೇ ನನಗೆ ಇಂಪಾರ್ಟೆಂಟು. ಸೊ ನಿಮಗೂ ನಾನು ಏನು ಹೇಳ್ತೀನಿ ಅಂದರೆ, ಪೂಜೆ ಆಗೋಕ್ಕಿಂತ ಮುಂಚೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮಾರ್ನಿಂಗ್ ಟೈಮ್ ಪೂಜೆ ಮಾಡಿ. ಸೊ ಈವ್ನಿಂಗ್ ಟೈಮು ಪೂಜೆ ಮಾಡೋದು ಒಳ್ಳೆಯದೇ, ಬಟ್ ಏನಂದರೆ ನಾನು ನನ್ನ ಮನಸ್ಸಿಗೆ ಮಾರ್ನಿಂಗ್ ಟೈಮ್ ಮುಗಿಸ್ಬಿಟ್ರೆ ಒಳ್ಳೇದನ್ಸುತ್ತೆ. ನಾನು ಪ್ರತಿ ಸಲವೂ ಅಷ್ಟೇ ಈವ್ನಿಂಗ್ ಟೈಮ್ ದೀಪ ಹಚ್ತೀನಿ, ಬಟ್ ಪೂಜೆನ ನಾನು ಮಾರ್ನಿಂಗೇ ಫಿನಿಷ್ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ನಾನೊಂದು ಸ್ವಲ್ಪ ಪೂಜೆ ವಿಷಯದಲ್ಲಿ ಲೇಟು. ನಂಗೆ ಆರಾಮಾಗಿ ಕಾಮಾಗಿ ನನಗೆ ನೆಕ್ಸ್ಟ್ ಪೂಜೆ ಆದಮೇಲೆ ಆ ಕೆಲಸ ಪೆಂಡಿಂಗ್ ಇದೆ ಅನ್ನೋದನ್ನೆಲ್ಲ ನಾನು ಪೆಂಡಿಂಗಲ್ಲಿ ಇಟ್ಕೊಂಡು ನಾನು ಪೂಜೆ ಕೂರೋದೇ ಇಲ್ಲ ನಾನು. ನಮ್ಮ ಮನೇಲಿ ಪ್ರತಿ ವಾರವೂ ಅಷ್ಟೇ ಸಿಕ್ಸ್ ತರ್ಟಿ ಒಳಗೆ ನಾನು ರಾಹುಕಾಲ ಅದನ್ನೆಲ್ಲ ನೋಡೇನೆ ಸಿಕ್ಸ್ ತರ್ಟಿ. ಅಕಸ್ಮಾತ್ ಏನಾದರೂ ಸಿಕ್ಸ್ ತರ್ಟಿವರೆಗೂ ಟೈಮ್ ಚೆನ್ನಾಗಿಲ್ಲ, ಆಮೇಲೆ ಚೆನ್ನಾಗಿದೆ ಅಂದರೆ ಮ್ಯಾಕ್ಸಿಮಮ್ ಸೆವೆನ್ ಒಳಗೆ ಒಂದು ಒಳ್ಳೆ ಟೈಮ್ ಇದ್ದೇ ಇರುತ್ತೆ. ಸೊ ಎಷ್ಟೋ ಸಲ ನಾನು ಫೈವ್ ಓ ಕ್ಲಾಕು ಪೂಜೆ ಮಾಡೋದಿದೆ, ಯಾಕಂದರೆ ಫೈವ್ ಓ ಕ್ಲಾಕ್ ಮೇಲೆ five thirty, six thirty, nine ಓ ಕ್ಲಾಕ್ವರೆಗೂ ಗುಳಿಕ ಕಾಲ ರಾಹುಕಾಲ ಇರೋದ್ರಿಂದ ಒಂದೊಂದು ಸಲ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಪೂಜೆ ಮಾಡಿದ್ದೆಲ್ಲ ಇದೆ. ಸೊ ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡ್ತೀನಿ. ಸೊ ಏನು ವಿಷ ಎಲ್ಲ ವಿಷಯದಲ್ಲಿ ನಾನು ತುಂಬ ಫಾಸ್ಟೇ, ಏಕೆಂದರೆ ನಾನು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ನಂಗೆ ಅವತ್ತೇ ಆಗಬೇಕು, ಆಗಲೇ ಆಗಬೇಕು ಅನ್ನೋದು. ಸೊ ನಾನು ಯಾವ್ದಾದ್ರು ಒಂದು ವಿಚ ವಿಷಯದಲ್ಲಿ ನಾನು ತುಂಬ ಸ್ಲೋ. ಈ ವಿಷಯದಲ್ಲಿ ನಾನು ತುಂಬ ಕಾಮಾಗಿರ್ತೀನಿ, ಪೇಷನ್ಸಿಂದ ಇರ್ತೀನಿ ಅಂದರೆ ಅದು ಪೂಜೆ ಮಾಡೋ ಟೈಮಲ್ಲಿ ಮಾತ್ರ. ಯಾಕೆ ಅಂದರೆ ನಾವೇನೋ ದೇವ್ರ ಹತ್ರ ಕೇಳ್ಕೊತೀವಿ ಅನ್ನೋದಕ್ಕಿಂತ ನಾವಿವತ್ತು ಏನಿದ್ದೀವಿ ಬದುಕು, ಅದಕ್ಕೆ ದೇವ್ರಿಗೊಂದು ಕೃತಜ್ಞತೆ ತಿಳಿಸೋವಂಥ ಟೈಮ್ ಅದು. ಸೊ ಆ ಟೈಮಲ್ಲಿ ನಾವೆಷ್ಟು ಕಾಮಾಗಿ ಪೂಜೆ ಮಾಡಿ ಅವ್ರಿಗೆ ಕೃತಜ್ಞತೆ ಹೇಳ್ತೀವಿ, ಲೈಫಲ್ಲಿ ಅಷ್ಟು ಮುಂದಕ್ಕೆ ಬರ್ತೀವಿ ಅಂತ ನಾನು ನಂಬ್ ನಂಬಿದ್ದೀನಿ. ನಾನು ಇವತ್ತಿಂದ ಅಲ್ಲ, ನನ್ನ ಬುದ್ಧಿ ಬಂದಾಗಿಂದನೂ ಅಷ್ಟೇ. ನಾನೆಲ್ಲ ವಿಷಯದಲ್ಲೂ ತುಂಬ ಆತುರ ಜಾಸ್ತಿ. ಆತುರ ಅನ್ನೋದಕ್ಕಿಂತ ನಂಗೆ ಇವತ್ತಿನ ಈ ಟೈಮ್ಗೆ ಈ ಟೈಮ್ಗೆ ಇದು ಫಿನಿಶ್ ಆಗಬೇಕು, ಈ ಟೈಮ್ಗೆ ಇಲ್ಲಿ ಹೋಗಿ ಬರಬೇಕು, ಈ ಟೈಮ್ಗೆ ಇದನ್ನು ಮಾಡಲೇಬೇಕು ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಜಾಸ್ತಿ ನಾನು. ಸೊ ಒಂದು ವಿಷಯದಲ್ಲಿ ಮಾತ್ರ ಏನೇ ಕೆಲಸ ಇದ್ರೂ ಒಂದು ಹಾಫ್ ಆನ್ ಅವರ್ ಆದರೂ ಇಲ್ಲಿ ಟೈಮ್ ಕೊಡಲೇಬೇಕು ಅಂತ ಕೊಡೋದು ಅಂದರೆ ನಾನು ದೇವ್ರ ಪೂಜೆಗಷ್ಟೇ. ಯಾಕೆ ಅಂದರೆ ಈಗಿನ ಒಂದು ಸಿಚುವೇಷನಲ್ಲಿ ಮನುಷ್ಯರು ನಮ್ಮ ನೋವನ್ನು ಕೇಳಲ್ಲ.
ದೇವ್ರ ಹತ್ರನೇ ನಮ್ಮ ನೋವು, ಖುಷಿ, ಕೃತಜ್ಞತೆ ಪ್ರತಿಯೊಂದನ್ನು ನಾವು ದೇವ್ರ ಹತ್ರನೇ ಹೇಳಬೇಕಾಗಿರೋಂಥ ಟೈಮು. ಸೊ ಹಾಗಾಗಿ ನಿಮಗೂ ಅಷ್ಟೇ ಹೇಳೋದು, ತುಂಬ ಟೈಮ್ ದೇವ್ರ ಮನೇಲಿ ಸ್ಪೆಂಡ್ ಮಾಡಿ, ಮನ್ಸಿಗೆ ನೆಮ್ಮದಿ ಅಂತಲೂ ನಿಮಗೆ ಅನಿಸುತ್ತೆ. ಸೊ ನಮ್ಮ ತಾಯಿ ಇವಾಗ ದೇವಸ್ಥಾನದಲ್ಲಿರೋದ್ರಿಂದ ಅವ್ರ ಹತ್ರನೇ ನಾನು ಇನ್ನೂ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಜಾಸ್ತಿ ಆಗಿದೆ ದೇವ್ರ ಮನೇಲಿ ಸ್ಪೆಂಡ್ ಮಾಡೋದು. ನಾವು ಬೇರೆಯವ್ರು ಕೆಟ್ಟದ್ದಾಗಲಿ ಅಂತ ಏನು ಬಯಸೋದು ಬೇಡ. ಸೊ ನಮಗಾಗಿರೋ ನೋವಿಗೆ, ನಮಗಾಗಿರೋ ಮೋಸಕ್ಕೆ ಆ ಒಂದು ಪ್ರತಿಫಲ ಏನಾದರೂ ಕೊಡಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಯಾಕಂದರೆ ಎಷ್ಟು ದಿನ ಅಂತ ಕೆಟ್ಟದ್ದನ್ನೇ ಬೆಳ್ಸೋಕ್ಕಾಗತ್ತೆ? ಒಳ್ಳೇದಕ್ಕೂ ದಾರಿ ಬೇಕು ಅಂದರೆ ಕೆಟ್ಟದ್ದು ಸೈಡ್ಗೆ ಹೋಗಲೇಬೇಕು. ಸೊ ಅದು ಒಂದು ದಿನ ಆಗೇ ಆಗುತ್ತೆ. ಸೊ ನಾನು ತುಂಬ ನಂಬೋದಂದರೆ ಆಂಜನೇಯನ, ಲಕ್ಷ್ಮೀನ, ಚಾಮುಂಡೇಶ್ವರಿನ. ಅಲ್ಲಿಂದ ಮುಗಿಸ್ಕೊಂಡು ಇದಕ್ಕೆ ಹೋಗೋಣ. ಫಿಫ್ಟೀನ್ ಡೇಸಿಂದ ನನಗೆ ಕೆಲವೊಂದು ನನ್ನ ಸೈಟಿಗೆ ಸಂಬಂಧಪಟ್ಟಿದ್ದ ಪೇಪರ್ಸ್ ಈಸ್ಕೊಬರ್ಬೇಕಾಗಿತ್ತು, ಹೋಗಿರಲಿಲ್ಲ. ಇಲ್ಲಿ ಬಂದ್ವಿ, ಕಿರಣ ಏನೋ ಬ್ಯಾಂಕಲ್ಲಿ ಕೆಲಸ ಇದೆ ಅಂತ ಕೂರಿಸ್ಬಿಟ್ಟು ಹೋಯ್ತು. ಒನ್ ಅವರ್ ಆದರೂ ಬರಲೇ ಇಲ್ಲ. ನಿದ್ದೆ ಮೂಡ್ ಬೇರೆ ಆಗ್ತಾಯಿತ್ತು ನನಗೆ, ಯಾಕಂದರೆ ನಾನು ಟಿಫನ್ ಕೂಡ ತಿಂದಿರಲಿಲ್ಲ. ಹಾಗೆ ಒನ್ ಅವರಿಂದ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ಈ ಟೈಮಲ್ಲಿ ನಾನು ನಿಮಗೇನೋ ತೋರಿಸ್ಬೇಕು. ಇಲ್ಲಿ ಅಮ್ಮ ಅಪ್ಪಾಜಿ ಅಂತ ನಮ್ಮಮ್ಮ ತೀರೋಗಿದ್ದು ಒನ್ ಇಯರ್ಗೆ ನಾನು ಇದನ್ನು ಬರ್ಸ್ಕೊಂಡಿದ್ದೆ. ಸೊ ನಾನು ಕೆಳಗಿರೋ ನೇಮ್ ಅಪ್ಪಾಜಿ ಅನ್ನೋದನ್ನು ತೆಗಿಬೇಕು ಅಂತ ಅಂದ್ಕೊಂಡ್ವಿ. ಸೊ ಅವ್ರು ಬ್ಯುಸಿ ಇದ್ರಂತೆ, ಇನ್ನೊಂದಿನ ಬರೋಕ್ಕೆ ಹೇಳಿದ್ದಾರೆ. ನಾನು ಅಮ್ಮ ಅಪ್ಪ ಅಂದರೆ ಜೀವಕ್ಕೆ ಜೀವ ಇಟ್ಕೊಂಡಿದ್ದವಳು ನಾನು, ಅಷ್ಟು ಪ್ರೀತಿ ನನಗೆ. ಸೊ ನಂಗೆ ನಮ್ಮಮ್ಮ, ನಾನು ಸತ್ತರೂ ನನ್ನ ಜೊತೇಲಿ ಅವರಿಬ್ಬರು ಬರಬೇಕು ಅಂತ ನಾನು ಅಷ್ಟೊಂದು ಆಸೆ ಕನಸಿಟ್ಕೊಂಡಿದ್ದವಳು. ಸೊ ಒಂದು ಮನುಷ್ಯ ನನ್ನ ತಾಯಿಗೂ ನನಗೂ ಮೋಸ ಮಾಡಿದ್ದಾನೆ ಅಂದಮೇಲೆ ಆ ಮನುಷ್ಯ ನನ್ನ ತಾಯಿ ಹೆಸ್ರು ಪಕ್ಕ ಇರೋಕ್ಕೂ ಯೋಗ್ಯನಲ್ಲ, ಆ್ಯಂಡ್ ನನ್ನ ಒಂದು ಜೊತೇಲಿ ನಾನು ಸತ್ತಾಗ ಬರೋಕ್ಕೂ ಯೋಗ್ಯನಲ್ಲ. ಅದು ಮುಗಿಸ್ಕೊಂಡು ತಾಲೂಕು ಆಫೀಸಲ್ಲಿ ನನ್ನ ಪೇಪರ್ಸ್ ಡಾಕ್ಯುಮೆಂಟ್ಸ್ ಏನಿತ್ತು ಅದನ್ನೆಲ್ಲ ಈಸ್ಕೊಂಡು ಬಂದ್ವಿ. ಏನು ಅಂದರೆ ಸರ್ವೆ ಮಾಡಿದ್ದಾರೆ. ಸೊ ನನಗೆ ಗೌರ್ಮೆಂಟ್ ಸರ್ವೆ ಅವ್ರು ಮಾಡಿಕೊಟ್ಟು ಹೋಗಿದ್ದಾರೆ, ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸಿಲ್ಲ. ಇನ್ನೊಂದು ಸಲ ಪ್ರೈವೇಟವ್ರು ಕರ್ಸೋಣ ಅಂತ ಮಾಡಿದ್ದು. ಪ್ರೈವೇಟವ್ರು ಬಂದು ಮತ್ತೆ ಇಲ್ಲಿ ಸರ್ವೆ ಮಾಡಿಕೊಟ್ರು. ಈ ಜಲ್ಲಿನ ಯಾರೋ ರೋಡ್ ಮಾಡೋರು ಹಾಕಿದ್ದಾರಂತೆ. ಸೊ ಹಾಗಾಗಿ ಮುಗೀತು. ಧನ್ಯವಾದ.